ಎವ್ರಿವನ್, ಎಲ್ರಿಗೂ ವರಮಹಾಲಕ್ಷ್ಮೀ ಹಬ್ಬದ ಶುಭಾಶಯಗಳು. ಎಲ್ಲರ ಮನೇಲೂ ಪೂಜೆ ಚೆನ್ನಾಗಾಯಿತು ಅನ್ಕೋತಾ ಇದ್ದೀನಿ. ನಾವೇನು ಮಾಡಿದ್ವಿ, ಹಿಂದಿನ ದಿನವೇ ಹೂ ತೊಗೊಂಡು ಬಂದಿದ್ದೆ. ಅದು ಕಟ್ಟ ಹೂವು ಹೆಂಗಿದ್ರು ಕಟ್ಲಿಕ್ಕೆ ಬರುತ್ತೆ ಅಂತೇಳಿ ಅದನ್ನೇ ಕಟ್ತಾ ಇದ್ವಿ. ಮಾವಿನ ಎಲೆಯಿಂದ ತೋರಣ ಕೂಡ ಮಾಡೋಣ ಅಂತ ಅದನ್ನೆಲ್ಲ ಮಾಡಿ ಸ್ವಲ್ಪ ಸೀರೆ ಪ್ರೀ ಪ್ಲೇಟಿಂಗ್ ಮಾಡಿಕೊಂಡ್ರೆ ಬೆಳಿಗ್ಗೆ ಬೇಗನೆ ಉಡಿಸ್ಲಿಕ್ಕೆ ಈಸಿ ಆಗುತ್ತೆ ಆಗುತ್ತಲ್ಲ ಅಂಥೇಳಿ ಸೀರೆ ಎಲ್ಲ ಜೋಡಿಸ್ಕೊತಾ ಇದ್ದೆ. ನನ್ನ ಫ್ರೆಂಡ್, ನನ್ನ ತಂಗಿ ಮತ್ತು ನನ್ನ ಹಸ್ಬೆಂಡ್ ಎಲ್ಲರೂ ಹೆಲ್ಪ್ ಮಾಡ್ತಾಯಿದ್ರು ನನ್ನ ಸ್ಯಾರಿ ಜೋಡಿಸ್ಲಿಕ್ಕೆಲ್ಲ. ಇದು ಸ್ಯಾರಿ ಸ್ವಲ್ಪ ಸಾಫ್ಟಾಗಿತ್ತು, ಹಾಗಾಗಿ ನನಗೆ ಐರನ್ ಮಾಡಬೇಕಂತೇನು ಅನ್ನಿಸ್ಲಿಲ್ಲ. ಮತ್ತು ಈಸಿ ಆಗ್ತಾಯಿತ್ತು ಪ್ಲೇಟ್ ಮಾಡೋಕೆ, ಅಷ್ಟೇನು ಕಷ್ಟ ಆಗ್ತಿಲ್ಲ ಸಾಫ್ಟಾಗಿರೋ ಕಾರಣ. ಬೇಗ ಬೇಗನೆ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ ನೈಟ್. ಆಮೇಲೆ ಪೂಜೆ ಸಾಮಾನ್ಯ ಆರತಿ ತಟ್ಟೆ ಕೂಡ ನೈಟೇ ಕ್ಲೀನ್ ಮಾಡಿಕೊಂಡೆ, ಬೆಳಗ್ಗೆ ಮಾಡೋಕ್ಕಾಗಲ್ಲ ಅಲ್ಲ ಅಂಥೇಳಿ ನೈಟೇ ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಾರಿಸಿ ಬಳಸಿ ಫಸ್ಟು ಮನೆ ದೇವ್ರ ಪೂಜೆ ಮಾಡಿದ್ದಾಯಿತು. ಅದಾದಮೇಲೆ ವರಮಹಾಲಕ್ಷ್ಮಿ ಪೂಜೆ ಸ್ಟಾರ್ಟ್ ಮಾಡಿದೆ. ಕಳಸ ಫಸ್ಟ್ ಇಡಬೇಕಲ್ಲ ಅಂಥೇಳಿ ಅದರದ್ದು ಪೀಠ ಇಟ್ಟು ಅದ್ರ ಮೇಲೆ ಅಕ್ಕಿ, ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಕುಂಕುಮ ಕೂಡ ಹಾಕಿ ಕಳಸಿ ಕೂಡ ಇಟ್ಟೆ. ಅದರಲ್ಲಿ ನೀರು ತುಂಬಿಸಿದ್ವಿ. ನೀರು ತುಂಬಿಸಿ ಇಟ್ಟು ಅದಕ್ಕೆ ಬೇರು ಮತ್ತು ಒಂದು ಸಿಲ್ವರ್ ಕಾಯಿನ್, ಅರಿಶಿನ ಕುಂಕುಮ ಹಾಕಿ ಇಟ್ಟಿದ್ದೆ. ಅದರ ಮೇಲೆ ತೆಂಗಿನಕಾಯಿ ಇಡೋಕ್ಕಂಥೇಳಿ ಇನ್ನೊಂದು ಚಂಬು ತೊಗೊಂಡು ಅದಕ್ಕೆ ಒಂದು ಕಟ್ಟಿಗೆ ಕೂಡ ಕಟ್ಟಿದ್ವಿ, ಸೆರಗು ಅದು ಹಾಕಲಿಕ್ಕೆಲ್ಲ ಬರುತ್ತೆ ಅಂತ. ಒನ್ ಡೇ ಮುಂಚೆನೇ ಪ್ರೀ ಪ್ಲೇಟಿಂಗ್ ಮಾಡ್ಕೊಂಡಿರೋದ್ರಿಂದ ಇವತ್ತು ಬೇಗ ಬೇಗನೆ ಸ್ಯಾರಿ ಉಡ್ಸೋಕ್ಕೆ ಈಸಿ ಆಯಿತು. ಸೆರಗು ಮಾಡಬೇಕಾದ್ರೇ ಸ್ವಲ್ಪ ಕಷ್ಟ ಆಗ್ತಿತ್ತು, ಹಾಗಾಗಿ ಸ್ಟ್ರೇಟ್ನರಿಂದ ಸ್ವಲ್ಪ ಐರನಿಂಗ್ ಎಲ್ಲ ಮಾಡಿಕೊಂಡು ಉಡ್ಸಿದ್ದಾಯ್ತು. ಸ್ಯಾರಿ ಎಲ್ಲ ಉಡ್ಸಿ ಜುವೆಲ್ಸ್ ಕೂಡ ಹಾಕಿದ್ವಿ. ಜುವೆಲ್ಸ್ ಎಲ್ಲ ಹಾಕಿ ಅದ್ರ ಮೇಲೆ ಕಳಸ ಕೂಡ ಇಟ್ವಿ. ಅಂದರೆ ಈ ಸರಿ ತೊಗೊಂಡಿದ್ದೆ ಅಲ್ಲ, ಈ ಸರಿ ತೊಗೊಂಡಿದ್ದಿದ್ದು ಲಕ್ಷ್ಮಿ ಮುಖವಾಡ ಬಂದು ಅದನ್ನೆಲ್ಲ ಫಿಕ್ಸ್ ಮಾಡಿ ತಾಳಿ ಬಂದು ಅರಿಶಿನದ ಕೊಂಬನ್ನೇ ಕಟ್ಟಿದ್ದಾಯ್ತು. ಇನ್ನೂ ದೇವ್ರಿಗೆ ತಾಳಿ ಮಾಡಿಸಿಲ್ಲ. ಕೆಳಗಡೆ ಬೆಳ್ಳಿ ಚೆಂಬು ಕೂಡ ಈ ಸರಿ ಹೊಸದಾಗಿ ತೊಗೊಂಡಿದ್ದು, ಅದನ್ನು ಯೂಸ್ ಮಾಡೋಣ ಫಸ್ಟ್ ಡೇ ಅಂಥೇಳಿ ಅದನ್ನು ಪೂಜೆಗೆ ಇಟ್ಟಿದ್ವಿ. ಎಲ್ಲ ಪೂಜೆ ಸ್ಟಾರ್ಟ್ ಮಾಡಿದ್ಲು ನಮ್ಮ ತಂಗಿನೇ ಪೂಜೆ ಮಾಡ್ತಾಯಿದ್ಲು. ಪೂಜೆ ಎಲ್ಲ ಮಾಡಿ ನೈವೇದ್ಯ ಕೂಡ ಇಟ್ವಿ.
ಹ್ಞೂ ಒಂದು ಸ್ವಲ್ಪ ಹಾರಿಸ್ದೇವ್ರಿ ಲಾಸ್ಟಿಗೆ ಹಾರಿಸ್. ಲಾಸ್ಟಲ್ಲಿ ಆರತಿ ಬೆಳಗೋದು. ಹಾಗಾಗಿ ನಮ್ಮ ಅತ್ತೆಯವರು ಫಸ್ಟ್ ಆರತಿ ಬೆಳಗಿದ್ರು. ಅದಾದಮೇಲೆ ನಮ್ಮ ತಂಗಿ ಕೂಡ ಆರತಿ ಬೆಳಗಿದ್ಲು. ಆರತಿ ಎಲ್ಲ ಬೆಳಗಾದ್ಮೇಲೆ ವರಮಹಾಲಕ್ಷ್ಮಿ ವ್ರತದ ಬುಕ್ ಇರುತ್ತಲ್ಲ, ಅದನ್ನು ಕೂಡ ತಂಗಿನೇ ಓದ್ತಿದ್ಲು. ಅದಾದಮೇಲೆ ಸ್ವಲ್ಪ ನಮ್ಮ ಅತ್ತೆಗೆ ಒಂದೆರಡು ದೇವ್ರ ಸಾಂಗ್ ಬರ್ತಿತ್ತಂತೆ, ಅದನ್ನು ಕೂಡ ಹಾಡ್ತಾಯಿದ್ರು. ಅದನ್ನೆಲ್ಲ ಮುಂದೆ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ.
ಕಾಂತ, ಈ ವ್ರತವನ್ನು ಮಾಡುವ ವಿಧಾನ ಹೇಗೆ? ಹಿಂದೆ ಯಾರು ಈ ವ್ರತವನ್ನು ಆಚರಿಸಿ ಫಲವನ್ನು ಪಡೆದಿರುತ್ತಾರೆ ಎಂದು ಕೇಳಲು, ಆಗ ಪರಮೇಶನು ಶ್ರಾವಣ ಮಾಸದ ಒಂದು ಶುಕ್ರವಾರದ ದಿನ ನಡುರಾತ್ರಿಯಲ್ಲಿ ಒಬ್ಬ ಹೆಂಗಸು ಈಕೆಯ ಸ್ವಪ್ನದಲ್ಲಿ ಬಂದು, ಎಲೆಹೇ ಪತಿವ್ರತಾಶಿರೋಮಣಿಯಾದ ಚಾರುಮಾತೆಯೇ, ಹೇಳು ಎದ್ದೇಳು. ನಾನು ವರಮಹಾಲಕ್ಷ್ಮಿಯು ನಿನ್ನ ಭಕ್ತಿಗೆ ಮೆಚ್ಚಿ ನಿನಗೆ ವರ ಪ್ರದಾನವನ್ನು ಮಾಡಬೇಕೆಂದು ಬಂದಿರುವ ವರ ಮಹಾಲಕ್ಷ್ಮಿಯೇ ನಾನು. ನಿನಗೆ ಒಳ್ಳೆಯದಾಗತಕ್ಕ ವಿಚಾರವನ್ನು ಹೇಳುತ್ತೇನೆ ಕೇಳು. ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ಬರುವ ನನ್ನ ಪೂಜೆಯನ್ನು ಯಾರು ಮಾಡುತ್ತಾರೆಯೋ ಅವರ ಸಕಲ ಇಷ್ಟಾರ್ಥಗಳನ್ನು ನಾನು ಕೊಡುವರಾದವರಿಗೆ ಮಾತ್ರ ಈ ನನ್ನ ವ್ರತ ಭಕ್ತಿಯುಂಟುವುದೇ.
ನೆನದೆಲ್ಲೋ ಶರಣ ಓ ನಾಂ ಶಿವ ಎನ್ನೀರೇ. ಇಂಥ ಕೇಸಕ್ಕಿ ಬನದಾಗ ನೆನದೆಲ್ಲೋ ಶರಣ ಓ ನಾಂ ಶಿವ ಎನ್ನೀರೇ. ಹಾರರಿಗೆ ಹರನಾದಿ ತುರಕುರಿಗೆ ಪಿರನಾದಿ, ಹಾರರಿಗೆ ಹರನಾದಿ ತುರಕುರಿಗೆ ಪಿರನಾದಿ, ಇಂಥ ಶೀಲವಂತರಿಗೆಲ್ಲ ಶಿವನಾದೋ ಶರಣ ಓ ನಾಂ ಶಿವ ಎನ್ನೀರೇ. ಇಂಥ ಶೀಲವಂತರಿಗೆಲ್ಲ ಶಿವನಾದೋ ಶರಣ ಓ ನಾಂ ಶಿವ ಎನ್ನೀರೇ. ಬಂಜಿಗೆ ಮಕ್ಕಳ ಕೊಟ್ಟಿ ಬಡವರಿಗೆ ಬಗ್ಗೆ ಕೊಟ್ಟಿ, ಬಂಜಿಗೆ ಮಕ್ಕಳ ಕೊಟ್ಟಿ ಬಡವರಿಗೆ ಬಗ್ಗೆ ಕೊಟ್ಟಿ, ಇಂಥ ಶೀಲವಂತರಿಗೆಲ್ಲ ಶಿವನಾದೋ ಶರಣ ಓ ನಾಂ ಶಿವ ಎನ್ನೀರೇ. ಇಂಥ ಶೀಲವಂತರಿಗೆಲ್ಲ ಶಿವನಾದೋ ಶರಣ ಓ ನಾಂ ಶಿವ ಎನ್ನೀರೇ. ಹಾರರಿಗೆ ಹರನಾದಿ ತುರಕುರಿಗೆ ಪಿರನಾದಿ, ಹಾರರಿಗೆ ಹರನಾದಿ ತುರಕುರಿಗೆ ಪಿರನಾದಿ, ಇಂಥ ಕಲಬುರಗಿ ಊರಾಗ ನಿನ ಬೆಳಕೋ ಶರಣ ಓ ನಾಂ ಶಿವ ಎನ್ನೀರೇ. ಇಂಥ ಕಲಬುರಗಿ ಊರಾಗ ನಿನ ಬೆಳಕೋ ಶರಣ ಓ ನಾಂ ಶಿವ ಎನ್ನೀರೇ. ಕಂಚಿನ ಕಯತಾಳ ಬೆಳೆಯ ನಾಗರಿ, ಕಂಚಿನ ಕಯತಾಳ ಬೆಳೆಯ ನಾಗರಿ, ಇಂಥ ಹಗಲು ಹನ್ನೆರಡು ತಾಸ ನಿನ ಬೆಳಕೋ ಶರಣ ಓ ನಾಂ ಶಿವ ಎನ್ನೀರೇ. ಇಂಥ ಹಗಲು ಹನ್ನೆರಡು ತಾಸ ನಿನ ಭಜನೆಯೋ ಶರಣ ಓ ನಾಂ ಶಿವ ಎನ್ನೀರೇ. ಇನ್ನೊಂದು ನೋಡಿ ಯಾರೋ.
ತಂಗಿ ಬುಕ್ಕೆಲ್ಲ ಓದಾದಮೇಲೆ ನಮ್ಮ ಅತ್ತೆ ಕೂಡ ಹಾಡು ಹಾಡಿದ್ಮೇಲೆ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಈ ಥರ ಪೂಜೆ ಮಾಡಿದ್ದೆ ನೋಡಿ ನಾನು. ಆಲ್ಮೋ ತ್ರೀ ಸ್ಟೆಪ್ಸ್ ಮಾಡಿದ್ದೆ ನಾನು. ನಿಮಗೂ ಕೂಡ ನನ್ನ ಪೂಜೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಅದಾದಮೇಲೆ ಮಧ್ಯಾಹ್ನ ಇವ್ರ ಫ್ರೆಂಡ್ಸ್ ಊಟಕ್ಕೆಲ್ಲ ಕರೆದಿದ್ವಿ ಒಂದು ನಾಲ್ಕೈದು ಜನರಿಗೆ. ಅವರಿಗೂ ಸೊ ಊಟಕ್ಕೆ ಬರೋ ಟೈಮ್ ಆಗುತ್ತಂಥೇಳಿ ಅಡುಗೆ ಕೂಡ ಮಾಡ್ತಾಯಿದ್ವಿ. ಅವರು ಆಲ್ಮೋಸ್ಟ್ ಎಲ್ಲ ಅಡುಗೆ ಆಗಿತ್ತು. ಹಪ್ಪಳ ಒಂದು ಕರಿತಾಯಿದ್ರು, ಒಬ್ಬಟ್ಟು ಸಾಂಬಾರು ಒಂದು ಬಾಕಿ ಉಳಿದಿತ್ತು. ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸಿದ್ದೆ. ಅದಕ್ಕೆ ಒಂದೆರಡು ಚಕ್ಕೆ, ಆಮೇಲೆ ಒಂದೆರಡು ಲವಂಗ, ಸ್ವಲ್ಪ ಕೊಬ್ಬರಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಇದನ್ನೆಲ್ಲ ಮೊದಲು ಫ್ರೈ ಮಾಡ್ಕೋಬೇಕು. ಒಂದೊಂದಾಗಿ ಫ್ರೈ ಮಾಡಿಕೊಂಡು ಡಾರ್ಕ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತದು. ನಾವು ನಮ್ಮ ಸೈಡ್ ಆ್ಯಕ್ಚುಲಿ ಅದಕ್ಕೆ ಕಟ್ಟಿನ ಸಾಂಬಾರು ಅಂತ ಹೇಳಿ ಹೇಳ್ತೀವಿ. ಆಮೇಲೆ ಬೆಳ್ಳುಳ್ಳಿನ ಒಗ್ಗರಣೆಗೆ ಅಂಥೇಳಿ ಸ್ವಲ್ಪ ಕುಟ್ಕೊಂಡಿದ್ದು, ಅದು ಮಿಕ್ಸಿಗೆ ಹಾಕಿರೋ ಬೆಳ್ಳುಳ್ಳಿ ಬೇರೆ, ಇದು ಬೇರೆ. ಸೊ ಮಿಕ್ಸಿಗೆ ಈ ಥರ ಬ್ರೌನ್ ಫುಲ್ ಸ್ವಲ್ಪ ಬ್ರೌನ್ ಆದಮೇಲೆ ಅದನ್ನು ಮಿಕ್ಸಿಗೆ ಫುಲ್ ಪೇಸ್ಟ್ ಆಗೋ ಥರ ಗ್ರೈಂಡ್ ಮಾಡ್ಕೋಬೇಕು. ಮತ್ತು ಸೊ ಒಂದು ಬೌಲಷ್ಟು ಹುಣಸೆಹಣ್ಣು, ಒಂದು ಬೌಲ್ ನೀರಾಗೋಷ್ಟು ಹುಣಸೆಹಣ್ಣು ನೆನೆಸಿಟ್ಟು, ಇದು ಬಂದು ಬೇಳೆನ ಬೇಯಿಸ್ಕೊಂಡಿರೋ ನೀರು ಅದು. ಸೊ ಒಗ್ಗರಣೆಗೆ ರೆಡಿ ಮಾಡ್ಕೋತಿದ್ವಿ. ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ ಅದಕ್ಕೆ ಅದು ಚಟಪಟ ಒಂದು ಸೌಂಡ್ ಬಂದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಒಂದು ಐದರಿಂದ ಆರು ಎಲೆ ಕರಿಬೇವು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಮಿಕ್ಸ್ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತದು. ಆದಮೇಲೆ ನೆನೆಸಿಟ್ಟಿರೋ ಹುಣಸೆ ನೀರನ್ನು ನೀರನ್ನು ಇದು ಒಗ್ಗರಣೆಗೆ ಹಾಕಿಬಿಡಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀರಲ್ಲಿ ಹಾಕ್ಕೊಳ್ಳಿ. ಅದಾದಮೇಲೆ ಮಿಕ್ಸಿಗೆ ಹಾಕಿರ್ತೀವಲ್ಲ ಅದೆಲ್ಲ ಪೇಸ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಮಿಕ್ಸ್ ಮಾಡಿ ಅದನ್ನು ಕೂಡ ಇಲ್ಲಿ ಬಾಯ್ಲ್ ಆಗ್ತಿರುತ್ತಲ್ಲ ಹುಣಸೆಹಣ್ಣಿನ ರಸ, ಅದಕ್ಕೆ ಆ್ಯಡ್ ಮಾಡಿ ಆ್ಯಡ್ ಮಾಡಬೇಕು. ಒಂದು ಟೂ ಮಿನಿಟ್ಸ್ ಸ್ವಲ್ಪ ಬೇಯಿದ್ರೆ ಸಾಕು. ಅದಾದಮೇಲೆ ಈ ಕಡೆ ಬ ಬೇಳೆ ಬಸ್ದು ನೀರು ಇಟ್ಕೊಂಡಿರ್ತೀವಲ್ಲ ಅದಕ್ಕೆ ಅರಿಶಿನ ಮತ್ತು ಒಂದೆರಡು ಸ್ಪೂನ್ ಖಾರ, ನೀವು ರುಚಿಗೆ ತಕ್ಕಷ್ಟು ನೋಡ್ಕೊಳ್ಳಿ. ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಾಕಿ. ಆಲ್ರೆಡಿ ನಾವು ಲವಂಗ ಹಾಕಿರೋ ಕಾರಣ ಸ್ವಲ್ಪನೇ ಖಾರ ಸಾಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಲ್ಲೇನು ನಮ್ಮದು ಬಾಯ್ಲ್ ಆಗ್ತಿರುತ್ತಲ್ಲ ಅದಕ್ಕೆ ಆ್ಯಡ್ ಮಾಡಬೇಕು ಈ ನೀರು. ಒಂದು ಸ್ವಲ್ಪ ಬಾಯ್ಲ್ ಆದಮೇಲೆ ಅದಕ್ಕೆ ಒಬ್ಬಟ್ಟು ತೆಗ್ದಿಟ್ಟಿರ್ತೀವಲ್ಲ ನಾವು ಹೂರಣ ಅಂತ ಹೇಳ್ತೀವಿ, ಅದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉಪ್ಪು, ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಒಂದು ಫೈವ್ ಮಿನಿಟ್ಸ್ ಕುದಿಸಿದ್ರೆ ಒಬ್ಬಟ್ಟು ಸಾಂಬಾರು ರೆಡಿ. ಸೊ ಸಾಂಬಾರು ರೆಡಿಯಾಗಿತ್ತು. ನಾವು ಊಟಕ್ಕೆ ಇವತ್ತು ರೈಸ್, ಅದೇನು ಒಬ್ಬಟ್ಟು ಸಾಂಬಾರು, ಆಮೇಲೆ ಚಪಾತಿ, ಸಬ್ಬಕ್ಕಿ ಮತ್ತು ಬೇಳೆ ಹಾಕಿರೋ ಪಲ್ಯ, ಒಂದೆರಡು ಒಂದಿಷ್ಟು ಕಡುಬು, ಅಂದರೆ ಈ ಕಡೆ ಹುರ್ಗಡು ಕಡುಬು ಅಂತಲೇ ಹೇಳ್ತಾರೆ ಅನಿಸುತ್ತೆ. ನಾವು ಅಂದರೆ ಒಬ್ಬಟ್ಟಿಂದನೇ ಕಡುಬು ಮಾಡ್ತೀವಿ ನಾವು. ಕಡುಬು ಹುಗ್ಗಿ ಕೂಡ ಮಾಡಿಸಿದ್ವಿ, ಸ್ವೀಟಿಗೆ ಹುಗ್ಗಿ ಮತ್ತು ಕಡುಬು ಮಾಡಿಸಿದ್ದೆ ಇವತ್ತು. ಭೀಮು ಫ್ರೆಂಡ್ಸ್ ಎಲ್ಲ ಬಂದು ದೇವ್ರಿಗೆಲ್ಲ ನಮಸ್ಕಾರ ಮಾಡಿ ಆಲ್ರೆಡಿ ಊಟ ಸ್ಟಾರ್ಟ್ ಮಾಡಿದರು. ಅದಾದಮೇಲೆ ಇವರು ನನ್ನ ಫ್ರೆಂಡ್ ಒಬ್ಬಳು, ಅಂದರೆ ಭೀಮನ್ ಫ್ರೆಂಡ್ ವೈಫ್ ಅವರು, ನನಗೂ ಫ್ರೆಂಡ್ ಆಗಿದ್ದಾರೆ. ಅವ್ರಿಗೆ ಟ್ವಿನ್ಸ್ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಅವ್ರ ಮನೆಗೆ ಹೋಗಿರೋದು. ಟೂ ಮಂತ್ಸ್ ಇದ್ದಾಗೇನೋ ಹೋಗಿದ್ದೆ, ಇವಾಗ ಆಲ್ರೆಡಿ ಒನ್ ಇಯರ್ ಆಯಿತು. ಅವರು ಎಲ್ಲ ಬಂದಿದ್ದರು. ನಮ್ಮ ಪಾಪು ನೋಡಿರಲಿಲ್ಲ ಅಲ್ಲ, ಹಾಗಾಗಿ ಎಲ್ಲರೂ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಲಿ ಅಂಥೇಳಿನೇ ಅವ್ರು ಮೂರು ಜನ ಮಕ್ಕಳನ್ನು ಕರ್ಕೊಂಬಂದಿದ್ರು ಅವರು. ಮನೇಲಿ ಮಕ್ಕಳಿದ್ರೆ ಎಷ್ಟು ಚೆಂದ ಅಲ್ಲ. ಮುಂಚೆ ಎಲ್ಲ ನಾವು ನಾವು ದೊಡ್ಡೋರಷ್ಟೇ ಮಾಡ್ತಿದ್ವಿ, ಇವಾಗ ಮನೆ ತುಂಬ ಓಡಾಡ್ತಿದ್ರು ಅವರು, ಸುಮ್ಮನೆ ಕೂಡ್ತಾನೆ ಇರಲಿಲ್ಲ. ಅವರೆಲ್ಲ ಎತ್ಕೊಂಡು ಕುಂತ್ರು ಎದ್ದು ಬಿದ್ದು ಓಡ್ತಾಯಿದ್ರು ಅವರಿಬ್ಬರು. ಇದು ಒಂದು ಸೈಲೆಂಟ್ ಇತ್ತು, ಇನ್ನೊಂದು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಇದ್ಲು, ಎಲ್ಲ ಕಡೆ ಓಡಾಡ್ತಾಯಿದ್ಲು. ಅವ್ರಿಗೂ ಸ್ವಲ್ಪ ಸ್ವಲ್ಪ ಹಾಗೆ ಸ್ವೀಟ್ ತಿನ್ನಿಸ್ತಾ ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಅವರೆಲ್ಲ ಹೋದರು. ನಾವು ಇನ್ನೊಂದು ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಅವರ ಅಮ್ಮ ಮೀನ್ಸ್ ಅದು ಟ್ವಿನ್ಸ್ ಪಾಪುದು ಮಮ್ಮ ತಾಂಬೂಲ ಎಲ್ಲ ತೊಗೊಂಡು ಅರಿಶಿನ ಕುಂಕುಮ ತೊಗೊಂಡು ಆಮೇಲೆ ಹೋದರು. ಆ್ಯಕ್ಚುಲಿ ಅವ್ರಿಗೆ ಹೋಗೋಕ್ಕೆ ಮನಸ್ಸೇ ಇರಲಿಲ್ಲ. ಇಲ್ಲೇ ಎಲ್ಲ ಮಕ್ಕಳು ಆಟ ಆಡ್ತಿದ್ರಲ್ಲ, ಇಲ್ಲೇ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು ಅನಿಸಿತ್ತು. ಬಟ್ ಅವರು ಮನೇಲೆ ಪೂಜೆ ಮಾಡಿದ್ರಲ್ಲ, ಹಾಗಾಗಿ ಅಲ್ಲೂ ಮುತ್ತೈದೆ ಬರ್ತಿರ್ತಾರೆ, ಹೋಗ್ತೀನಿ ಅಂಥೇಳಿ ಬಂಗಾರಿಗೆ ಬಾಯ್ ಹೇಳಿ ಹೋದರು. ಸಾಯಂಕಾಲ ನಾವು ಎಲ್ಲ ರೆಡಿಯಾಗಿ ಆರತಿ, ಇನ್ನೊಮ್ಮೆ ಆರತಿ ಬೆಳಗೋದಿತ್ತು. ನಾನು ಕೂಡ ಆರತಿ ಬೆಳಗಿ, ಅಂದರೆ ಒಂದಿಬ್ಬರು ಮೂರು ಜನ ಕರೆದಿದ್ರು ತಾಂಬೂಲ ತಗೊಳ್ಳೋಕ್ಕೆ, ಅಲ್ಲಿ ಹೋಗಬೇಕಿತ್ತು. ಸೊ ಇನ್ನೊಮ್ಮೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ತಿದ್ವಿ. ಅಂದರೆ ಮಧ್ಯಾಹ್ನ ಬಂದಿದ್ರಲ್ಲ ಟ್ವಿನ್ಸ್ ಹೇಳಿದ್ನಲ್ಲ, ಅವ್ರ ಮನೆಗೆ ಹೋಗಬೇಕಿತ್ತು ನಾವು. ಅವರು ಚೆನ್ನಾಗಿ ಮಾಡ್ತಾರೆ ಪೂಜೆ, ದೇವಿನೆಲ್ಲ ನೀಟಾಗಿ ಕೂಡಿಸ್ತಾರೆ. ಸೊ ಅಲ್ಲಿ ಹೋದ್ವಿ ನಾವು ಸಾಯಂಕಾಲ ಸಿಕ್ಸ್ ಆ ಥರ ಆಗಿತ್ತು. ಪಾಪುನ ಕರ್ಕೊಂಡು ಹೋಗಿದ್ವಿ. ನೋಡಿ ಯಾವ ಥರ ಕೂಡ್ಸಿದ್ದಾರೆ, ಚೆನ್ನಾಗಿ ಕೂಡಿಸ್ತಾರಲ್ಲ ಅವರು. ಅಂದರೆ ಅವ್ರಿಗೆ ತುಂಬ ವರ್ಷದಿಂದ ಕೂಡಿಸಿದ್ದಾರಂತೆ. ಸೊ ಅವ್ರ ಮನೇಲಿ ಡಾಗಿ ಇತ್ತು, ಅಲ್ಲೇ ಕೂಡಿಸಿದ್ವಿ ನಮ್ಮ ಬಂಗಾರಿನೂ. ಇದು ಚೆನ್ನಾಗಿ ಮಾಡಿದರು ಪೂಜೆ ಕೂಡ. ಅದನ್ನು ಎಲ್ಲ ಹಾಕೋಣ ಕ್ಲಿಪ್ಪಿಂಗು ನಂಗೆ ಇಷ್ಟ ಆಯಿತು. ನೀಟಾಗಿ ಡೆಕೋರೇಷನ್ ಮಾಡಿದರು. ಸಾರಿ ಕಲರು ತುಂಬ ಚೆನ್ನಾಗಾಗಿತ್ತು. ಅದನ್ನು ಸ್ವಲ್ಪ ಹಾಕೋಣ ಅಂತೇಳಿ ವಿಡಿಯೋ ಮಾಡ್ಕೊಂಡು ತಗೊಂಡೆ. ಅವ್ರ ಮಗಳೇ ಎಲ್ಲರಿಗೂ ಉಡಿ ತುಂಬ್ತಾಯಿದ್ಲು. ನಾವು ದೇವ್ರಿಗೆ ಅಕ್ಷತೆ ಎಲ್ಲ ಹಾಕಿ ಅರಿಶಿನ ಎಲ್ಲ ತೊಗೊಂಡು ಅವ್ರ ಮಗಳ ಹತ್ರನೇ ಉಡಿ ಇಸ್ ಉಡಿ ತುಂಬಿಸ್ಕೊಂಡು ಬಂದ್ವಿ. ಪಾಪುಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬಂದಿತ್ತು. ಅಲ್ಲೇ ನಮ್ಮ ತಂಗಿ ಮೇಲೇ ಮಲಗಿಬಿಟ್ಟಿದ್ಲು ಅವಳು. ಸೊ ಒಂದು ಅರ್ಧ ಗಂಟೆ ಅಲ್ಲೇ ಅವ್ರ ಮನೇಲೇ ಮಲಗಿಸಿ ಆಮೇಲೆ ನಮ್ಮ ಮನೆಗೆ ಕರ್ಕೊಂಬಂದ್ವಿ. ನಮ್ಮ ಮನೆಗೆ ಬರೋದ್ರಲ್ಲೇ ನಮ್ಮದು ನೇಬರ್ ಆಂಟಿ ಆಲ್ರೆಡಿ ಬಂದುಬಿಟ್ಟಿದ್ರು. ಸ್ವಲ್ಪ ಲೇಟ್ ಆಯಿತು ನಾವು ಮನೆಗೆ ಹೋಗೋದು. ಸೊ ಅವ್ರಿಗೂ ಬ ಕರೆದಿದ್ದೆ ನಾನು, ಬನ್ನಿ ಆಂಟಿ ಅಂತೇಳಿ. ಅವರು ಮಗಳನ್ನ ಕರ್ಕೊಂಡು ಬಂದಿದ್ದರು. ಅವಳು ಹಂಗೆ ಅಕ್ಕ ನೀವು ಬನ್ನಿ ಅಂಥೇಳಿ ಎಲ್ಲ ರೇಗಿಸ್ತಾ ಇದ್ಲು. ಸಾರಿ ಹಾಕ್ಕೊಂಡಿದ್ದೀರಾ ಅಕ್ಕ ಹಾಗೆ ಹೇಗೆ ಅಂತೇಳಿ ಅವ್ರ ಮಮ್ಮಿಗೆ ಏನೇನೋ ಕಿವಿಲಿ ಸೀಕ್ರೆಟ್ ಹೇಳ್ತಿದ್ಲು ಅನಿಸುತ್ತೆ. ಸೊ ಅವ್ರಿಗೂ ತಾಂಬೂಲ ಕೊಟ್ಟು ಅವರು ಹೋದರು. ಲೇಟಾಗಿತ್ತು, ಎಂಟು ಗಂಟೆ ಆಗಿಬಿಟ್ಟಿತ್ತು, ಲೇಟ್ ಆಗುತ್ತೆ ಅಂಥೇಳಿ ಬೇಗ ಬೇಗನೆ ಹೋದರು. ಜಾಸ್ತಿ ಹೊತ್ತು ಇರಲಿಲ್ಲ ಮನೇಲಿ. ಅವರು ಹೋದ್ಮೇಲೆ ಓನರ್ ಆಂಟಿ ತುಂಬ ಸಲ ಕೂಗಿದ್ರು, ನಮಗೆ ಹೋಗೋಕ್ಕಾಗಿಲ್ಲ, ಹೆಂಗಿದ್ರು ಮೇಲೇ ಅಲ್ಲ, ಫಸ್ಟು ದೂರ ಇರೋದು ಮುಗಿಸ್ಕೊಂಡು ಬರೋಣ ಅಂಥೇಳಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಆಂಟಿ ಮನೆಗೆ ಹೋಗಿದ್ದರು. ಲಾಸ್ಟ್ ಇಯರ್ ಅವ್ರ ಮಗಳಿದ್ಲು, ಸ್ವಲ್ಪ ಜೋರಾಗಿ ಮಾಡಿದರು. ಈ ಸರಿ ಆಂಟಿನೇ ಎಲ್ಲ ಸ್ವಲ್ಪ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಪರವಾಗಿಲ್ಲ, ಆದರೂ ನೀಟಾಗೇ ಮಾಡಿದರು. ಚಿಕ್ಕದಾಗಿದ್ದರೂ ಚೆನ್ನಾಗಾಗಿತ್ತದು. ಅಲ್ಲೂ ಕೂಡ ಹೋಗಿ ಅವ್ರ ಹತ್ರನೂ ಸ್ವಲ್ಪ ಸ್ವೀಟ್ ಅದೆಲ್ಲ ಕೊಟ್ಟಿದ್ರು, ಅದು ಇದು ತಿಂದು ಉಡಿ ಎಲ್ಲ ತುಂಬಿಸ್ಕೊಂಡು ಮನೆಗೆ ಬಂದೆ. ಲಾಸ್ಟಲ್ಲಿ ನಮ್ಮದು ತಂಗಿ ಮತ್ತು ನಮ್ಮ ಬಂಗಾರಿಗೂ ಉಡಿ ತುಂಬೋಣ ಅಂಥೇಳಿ, ಕನ್ಯೆ ಮುತ್ತೈದೆ ಅಂತ ಹೇಳ್ತಾರಲ್ಲ, ಅವ್ರಿಗೂ ಉಡಿ ತುಂಬೋಣ ಅಂಥೇಳಿ ಅವಳು ಫುಲ್ ಏನು ಕೊಡ್ತಿದ್ದಾರೆ ಇವರು ಅಂಥೇಳಿ ನೋಡ್ತಿದ್ಲು. ಹಂಗೆ ಕಾಮಿಡಿ ಎಲ್ಲ ಮಾಡಿಕೊಂಡು ಅವ್ರಿಗೂ ಉಡಿ ತುಂಬಿ ಈ ಥರ ಹಬ್ಬ ಮುಗಿಸಿದ್ವಿ. ನಮ್ಮ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.